Hi, hello, good evening, welcome back to my Chinnu ಸುಮ್ಮನಿರೋ. Welcome back to my YouTube channel. ನೆನ್ನೆ ಬೆಟ್ಟಕ್ಕೆ ಹೋಗಿ ಬಂದ್ವಿ, ಫುಲ್ ಟಯರ್ಡ್ ಆಗಿಬಿಟ್ಟಿದ್ವಿ. ನಾವು ಬೆಂಗಳೂರಿಗೆ ಬಂದಾಗ ಕರೆಕ್ಟಾಗಿ ನ್ಯೂ ಇಯರ್ ಸ್ಟಾರ್ಟ್ ಆಗಿತ್ತು, 12 ಓ ಕ್ಲಾಕ್ ಆಗಿತ್ತು, ಕರೆಕ್ಟ್ ಟೈಮಿಗೆ ಬಂದಿದ್ವಿ. ಸೊ ಒಂದು ಸೆಕೆಂಡ್, ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಸೊ ನನ್ನ ವ್ಲಾಗ್ ಯಾರೆಲ್ಲ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಓಕೆನಾ? ಬನ್ನಿ, ಇವತ್ತಿನ ವ್ಲಾಗ್ ಏನಾಗಿರುತ್ತೆ ಅಂದರೆ, ಸಂಜೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬೆಳಿಗ್ಗೆಯಿಂದ ತುಂಬ ಬ್ಯುಸಿ ಇದೆ. ನೆನ್ನೆ ಎಲ್ಲ ಹೋಗಿದ್ವಲ್ಲ, ಮಕ್ಕಳು ವಾಂತಿ ಮಾಡಿದ್ದು ಬಟ್ಟೆ ಒಂದಷ್ಟು ಹಾಕೊಂಡೋಗಿದ್ದು ಸ್ಯಾರಿ ಎಲ್ಲ ಗಲೀಜಾಗಿತ್ತಲ್ಲ, ಸೊ ಅದನ್ನೆಲ್ಲ ವಾಶ್ ಮಾಡೋದ್ರಲ್ಲೇ ಬ್ಯುಸಿ ಆಗೋದೆ. ಸೊ ಕ್ಲೀನಿಂಗೇ ಆಗೋಯ್ತು ಬೆಳಗ್ಗೆಯಿಂದ. ಸೊ ಇವಾಗ ಫ್ರೆಶ್ ಅಪ್ ಆಗಿ ಬಂದು ಇವಾಗ ಹೂವು ಎತ್ಕೊಂಡಿದ್ದೀನಿ. ಇವಾಗ ಪೂಜೆ ಮಾಡಿ, ಹೊಸ ವರ್ಷ ಅಲ್ವಾ, ನಾವು ಯಾವುದೇ ವೆಸ್ಟರ್ನ್ ಕಲ್ಚರ್ ನಾವು ಅಳವಡಿಸ್ಕೊಂಡ್ರು ನಾವು ಹೊಸ ವರ್ಷ ಅಂದ ತಕ್ಷಣ ಕೇಕ್ ಕಟ್ ಮಾಡಿದ್ರು ಮಾಡ್ತಾರೆ. ಆದ್ರೂ ನಾವು ಪೂಜೆ ಮಾಡೋದನ್ನ ಮಾಡಲೇಬೇಕು, ಇಲ್ಲಾಂದ್ರೆ ಸಮಾಧಾನ ಆಗಲ್ಲ. ಏನೋ ಒಂಥರ ಹೊಸ ವರ್ಷ ಪೂಜೆ ಮಾಡಬೇಕು ಅನ್ನೋ ಥರ ಮೈಂಡ್ ಸೆಟ್ಟು. ಓಕೆ, ನಮ್ಮ ಟ್ರೆಡಿಷ್ನಲ್ ಕಲ್ಚರ್ ನಾವು ಮರೆಯಲ್ಲ. ಇವಾಗ ಪೂಜೆ ಮಾಡ್ತಾ ಇದ್ದೀನಿ. ಇನ್ನೊಂದೇನಂದ್ರೆ, ನೆನ್ನೆ ಅಲ್ಲಿ ಚಿನ್ನದ ತೇರು ರಥ ಎಳ್ಸಿದ್ವಲ್ಲ, ಅದಕ್ಕೆ ಕಾಯಿ ಕೊಟ್ಟಿರ್ತಾರೆ ಕಳ್ಸೋದಕ್ಕೆ. ಒಂದು ನಿಮಿಷ ಇಲ್ಲಿ ತೋರಿಸ್ತೀನಿ. ಚಿನ್ನು, ಆ ಬ್ಯಾಗ್ ಎತ್ಕೊ. ಸೊ ನೆನ್ನೆ ಚಿನ್ನದ ತೇರು ಎಳ್ಸಿದ್ದಕ್ಕೆ ಈ ಬ್ಯಾಗಲ್ಲಿ ನಾವೇ ಕಾಸು ಕೊಟ್ಟು ತಗೊಂಡಿದ್ದು. ಅದಕ್ಕೆ ಅಂತ ನಮ್ಗೆ ಕೊಟ್ಟಿರ್ತಾರಲ್ಲ ಕಳ್ಸಕ್ಕೆ, ಇದೊಂದು ತಟ್ಟೆ.
ಕೊಡಿಲಿ, ತೋರಿಸ್ತೀನಿ ಡಿಸೈನು.
ಮಾಮೂಲಿ ಚಿನ್ನದ ತೇರಿಂದು ಚಿತ್ರ ಇದೆ ಮಹದೇಶ್ವರ ಬೆಟ್ಟದಲ್ಲಿ.
ಇಲ್ಲಿ ಮಾದೇಶ್ವರನ ತೇರಿದೆ.
ಇದೊಂದು ತಟ್ಟೆ ಮತ್ತೆ ಚೊಂಬು, ಇದೆಲ್ಲ ನಮಗೆ ಕೊಡ್ತಾರೆ. ಮತ್ತೆ ಒಂದು ಶಲ್ಯ ಕೊಡ್ತಾರೆ. ಶಲ್ಯ ಒಗ್ದಾಕಿದ್ದೀನಿ. ಏ ಸುಮ್ಮನಿರ. ಮತ್ತೆ ಕಳ್ಸಕ್ ಕೊಟ್ಟಿರೋ ಕಾಯಿ ನೀನ್ ಕೂತ್ಕೋತೀಯಮ್ಮ, ಅದಕ್ಕೇನೆ ಇವಾಗ ಪೂಜೆ ಮಾಡೋಣ ಅಂತ ಎತ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಲಿ ಕಳ್ಸಕ್ಕೆ ಅಂತ ಚೊಂಬು ಕೊಟ್ಟಿರ್ತಾರಲ್ಲ, ಇದು ನಮಗೆ ಕೊಡ್ತಾರೆ ಚೊಂಬು.
ಇದ್ರ ಮೇಲೆ ಕಳಸ ಇಟ್ಟಿರ್ತಾರೆ.
ಮತ್ತೆ 10 ಲಾಡು ಕೊಟ್ಟಿರ್ತಾರೆ ಪ್ರಸಾದದಲ್ಲಿ. ಇವಾಗ ಕಡಲೆಪುರಿನೂ ತಂದಿದ್ದೀನಿ ನಾನು. ಪ್ರಸಾದ ಕೊಡ್ಬೇಕಲ್ವಾ, ಬರೀ ಲಾಡು ಹೆಂಗ್ ಕೊಡೋದು ಅಂದ್ಬಿಟ್ಟು ಕಡಲೆಪುರಿ ಕೂಡ ತಗೊಬಂದಿದ್ದೀನಿ. ನೋಡಿ, 10 ಲಾಡು ಕೊಟ್ಟಿದ್ದಾರೆ. 2 ಪ್ಯಾಕೆಟ್ ಇದೆ ಇದರಲ್ಲಿ.
ಅಂದ್ರೆ ಒಂದ್ ಪ್ಯಾಕೆಟ್ ಅಲ್ಲಿ 5 ಇರುತ್ತೆ ಲೆಕ್ಕ.
ನಮ್ಮ ಅಣ್ಣನ ಮನೆಗೆ ಒಂದ್ 3 ಜನಕ್ಕೆ, ಓನರ್ ಮನೆಗೆ ಮತ್ತೆ ನಮ್ಮ ಫ್ರೆಂಡ್ ಮನೆಗೆ ಕೊಡ್ಬೇಕು. ಆಮೇಲೆ ನಮ್ಮ ಅತ್ತೆ ಮನೆಗೆ ಒಂದೆರಡು ಕೊಟ್ಟು ಕಳಿಸ್ಬೇಕು ಪ್ರಸಾದನ. ಮತ್ತೆ ಇದರಲ್ಲಿ ಅಕ್ಕಿನೂ ಕೊಟ್ಟಿರ್ತಾರೆ, ಅಕ್ಕಿ ಹಾಕಿರ್ತಾರಲ್ಲ ಕಳ್ಸಕ್ಕೆ, ಅದು ಅಕ್ಕಿ ಇದ್ರಲ್ಲೇ ಇದೆ. ಸುಮ್ಮನಿರೋ. ಅದನ್ನ ರೈಸ್ ಕಾರ ಹಾಕೋಬಹುದು, ಇಲ್ಲಾಂದ್ರೆ ನಾಳಿದ್ದು ಸಿಹಿ ಮಾಡ್ತೀವಲ್ಲ 3 ದಿವಸ ಆದ್ಮೇಲೆ, ಅಲ್ಲಿ ಸ್ವಲ್ಪ ಸ್ವಲ್ಪ ಹಾಕಿರ್ತಾರೆ.
ಏ, ಇಬ್ರು ತರ್ಸಿದ್ವಿ ಅಟ್ ಎ ಟೈಮ್.
ಸ್ವಲ್ಪ ಸ್ವಲ್ಪ ಹಾಕಿರ್ತಾರೆ, ಚೆಲ್ಬಿಡ್ತೀವಿ ಅಂದ್ಬಿಟ್ಟು. ಇದನ್ನ ಹಾಗೆ ಮಡ್ಕೊಂಡಿದ್ದು ಸಿಹಿ ಪೊಂಗಲ್ ಮಾಡಿದ್ರೆ ಅದಕ್ಕೆ ಹಾಕೋಬಹುದು, ಇಲ್ಲ ಪಾಯಸ ಮಾಡಿದ್ರೆ ಪಾಯಸಕ್ಕೆ ಹಾಕೋಬಹುದು.
ಏನ?
ಕಳ್ಸದ ಅಕ್ಕಿ ಅಲ್ವಾ, ವೇಸ್ಟ್ ಮಾಡಬಾರ್ದು.
ಅಕ್ಕಿನ ಪಾಯಸಕ್ಕೆ ಹಾಕ್ತಾರ?
ಹಾ.
ಪಾಯಸಕ್ಕೆ ಎಷ್ಟು ಬೇಕು ಅಕ್ಕಿ ಅಷ್ಟು ಕೊಟ್ಟಿದ್ದಾರೆ ಕರೆಕ್ಟಾಗಿ. ಸೊ ಪಾಯಸ ಮಾಡ್ಬಿಡ್ತೀನಿ ಹಾಕ್ಬಿಟ್ಟು. ಬನ್ನಿ, ಇವಾಗ ಕಾಯಿನ ಇಟ್ಟು ಫಸ್ಟ್ ಪೂಜೆ ಮಾಡ್ಬಿಡೋಣ. ಹೂವು ಎಲ್ಲ ಬದಲಾಯಿಸ್ಬೇಕು. ಹೂವು ಬದಲಾಯಿಸ್ಬಿಟ್ಟು ದೇವ್ರಿಗೆ ಬಾಗಿಲಿಗೆಲ್ಲ ಅರ್ಶಿನ ಕುಂಕುಮ ಇಟ್ಟು ಪೂಜೆ ಮಾಡಿ ಆಮೇಲೆ ಪ್ರಸಾದ ಕೊಡ್ತೀನಿ. ಹಾಂ, ಸೊ ನನಗೆ ತುಂಬಾನೇ ಚೆನ್ನಾಗಾಯ್ತು ಪೂಜೆ ಎಲ್ಲ, ತುಂಬಾನೇ ಖುಷಿನೂ ಆಯ್ತು. ಸೊ ದೇವ್ರಿಗೆ ನಾವು ಅನ್ಕೊಂಡಂಗೆ ಎಲ್ಲಾನು ಹರಕೆನ ತೀರ್ಸಿದ್ರೆ ಅದರಲ್ಲಿ ತುಂಬಾನೇ ಸಂತೋಷ ಇರುತ್ತೆ. ನನಗಂತೂ ತುಂಬಾನೇ ಖುಷಿ ಆಯ್ತು, ಸ್ಯಾಟಿಸ್ಫೈ ಆಯ್ತು ಅಂತಾನೆ ಹೇಳ್ಬೋದು. ಇವಾಗ ಪೂಜೆ ಮಾಡೋಣ.
ಗುಂಡನ್ ಬಗ್ಗೆ?
ಬುಂಡೆ ನೋಡಿ, ನಮ್ಮ ಬುಂಡೆನ. ಹಾಯ್ ಮೇಡಮ್, ಬುಂಡೆ. ಹಾಯ್ ಹಾಯ್ ಬುಂಡೆ. ನಮ್ಮನೆ ಬುಂಡಲ್ಲಿ ಬುಂಡೆ ಬುಂಡೆ ಬುಂಡೆ. ಮಾಮಿ ಮಾಡ್ತಾ ಇದ್ದಾನಂತೆ ನನ್ ಮಗ. ನನ್ ಮಗ ಪೂಜೆ ಮಾಡಂಗಿಲ್ಲ, ಓಡ್ ಬಂದ್ಬಿಡ್ತಾನೆ. ನಾನು ಮಾಮಿ ಮಾಡ್ತೀನಿ, ನಾನು ಮಾಮಿ ಮಾಡ್ತೀನಿ ಅನ್ಕೊಂಡು.
ಗಂಟೆ ಇಸ್ಕೊಬಿಡ್ತಾನೆ ಫಸ್ಟು.
ಹಾ.
ಇಸ್ಕೊಂಡ್ಬಿಡೋದು, ನಾವು ಹಿಂಗ್ ವಿಡಿಯೋ ಮಾಡಕ್ ಸ್ಟಾರ್ಟ್ ಮಾಡಿದಾಗ ನೆಲದ ಮೇಲೆ ಬಂದ್ಬಿಡ್ತಾನೆ ಅನ್ಸುತ್ತೆ.
ಇರಾ, ಹೂವ ಹಾಕ್ಬೇಕು, ಒಂದ್ ನಿಮಿಷ ಸುಮ್ಕುತ್ರ. ಹೂವ ಹಾಕೋರ್ಗು ಬಿಡಲ್ಲ ಹೋಗ. ಸುಮ್ನಿರಾ. 3 ಸೇರ್ ಕಡಲೆಪುರಿ ತಂದಿದ್ದೆ. ಅಲ್ಲೇನೆ 10-10 ರೂಪಾಯಿಗೆ ಸೋಸೋಗಿ ಖಾರ ಬಜ್ಜಿ, ಕಡಲೆ, ಹುರ್ಗಡ್ಲೆ ಎಲ್ಲ ಹಾಕಿಸ್ಕೊಂಡು ಬಂದಿದ್ದೆ. ಸೊ ಇವಾಗ ಮಿಕ್ಸ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಸ್ವಲ್ಪ ಸ್ವಲ್ಪ ಕೊಡೋಣ. ಏ ಸುಮ್ನಿರಾ. ನೋಡಿ ಫ್ರೆಂಡ್ಸ್, ಇವತ್ತು ನನ್ನ ಮಗಳು ಹ್ಯಾಪಿ ಬರ್ತಡೇ ರೆಡಿ ಮಾಡಿದ್ದೀನಿ. ಸ್ಕರ್ಟು ಮತ್ತು ಟಾಪ್ ಹಾಕ್ಕೊಂಡಿದ್ದಾಳೆ. ಚಾಕ್ಲೇಟ್ಸ್ ಎಲ್ಲ ಅವರಪ್ಪ ಎಣಿಸಿ ಹಾಕ್ತಾ ಇದ್ದಾರೆ. ಒಂದು second. Wish happy birthday Chinu.
Thank you. ನಂಗೆ ಒಂದೇ ಒಂದು ಬೇಜಾರಾಗಿದೆ ಗೊತ್ತಾ?
ಹಾಂ.
ಜೆಲ್ ಪೆನ್ ತಂದಿದ್ದಾರೆ ನೋಡಿ ಫ್ರೆಂಡ್ಸ್, ಇವರು ಬಾಲ್ ಪೆನ್ ತಂದಿದ್ಬಿಟ್ಟು.
ಏನಾಗಲ್ಲ ಹೋಗು ಚಿನ್ನು, ರಫ್ ಬುಕ್ಕಲ್ಲಿ ಬರೀವಾಗ ಬರ್ಕತ್ತಾರೆ. ನಂಗೆ ಏನು ಗೊತ್ತ ಜೆಲ್ ಪೆನ್ ಅಂತ ನೋಡೇ ಇಲ್ಲ ನಾನು.
ಹೇಳು, ನಮ್ಮ ಅಪ್ಪ ಮಿಸ್ ಮಾಡಿ ತಂದ್ಬಿಟ್ಟಾರೆ.
ಅಲ್ವೇ, ಸ್ಪೆಷಲ್ ಆಗಿರೋದು ಕೊಡಬೇಕಲ್ವ? ಜೆಲ್ ಪೆನ್ ಕೊಡೆ, ಏನಾಗಲ್ಲ.
ಇವಾಗ ನೋಡ್ತಿದ್ದೀನಿ ಪ್ಯಾಕೆಟ್ನ.
ಬಿಡು, ಹೋಗ್ಲಿ, ಮಿಸ್ ಆಗಿದೆ, ನಮ್ಮ ಫಾದರ್ ಮಾಡ್ಬಿಟ್ಟಿದ್ದಾರೆ ಅಂತ ಹೇಳ್ತೀನಿ. ಏನ?
ಬರ್ತ್ಡೇ ಪಾರ್ಟಿ ಗ್ರ್ಯಾಂಡಾಗಿ ಮಾಡ್ತಾ ಇದ್ದೀವಿ ನಾವು. ನಿನ್ನೆ ನ್ಯೂ ಇಯರ್ ಮಾಡಿಲ್ಲ, ಹಾಗಾಗಿ ಇವತ್ತು ಮಾಡ್ತಾ ಇದ್ದೀವಿ. ನಮ್ಮ ಅತ್ತಿಗೆನ ಕರ್ಸಿದ್ದೀನಿ ಅಡುಗೆ ಮಾಡೋಕ್ಕೆ. ಏನೇನು ಸ್ಪೆಷಲ್ ಅಂದರೆ ಬಿರಿಯಾನಿ, ಪೆಪ್ಪರ್ ಚಿಕನ್ ಮತ್ತು ಕಬಾಬು, ಮೂರು ಐಟಮ್ ಮಾಡ್ತಾ ಇದ್ದೀವಿ. ಇನ್ನು ಕೇಕ್ ತಂದಿಲ್ಲ, ನಮ್ಮ ಮನೇಲಿ ಬರೋದು ಲೇಟ್ ಆಗುತ್ತೆ. ಹಾಗಾಗಿ ಅಷ್ಟರಲ್ಲಿ ಅಡುಗೆ ಮಾಡ್ಕೊಂಬಿಡೋಣ ಅಂತ ಮಾಡ್ತಾ ಇದ್ದೀನಿ. ನಮ್ಮ ಫ್ರೆಂಡ್ಸ್ನ ಕರೆದಿದ್ದೀನಿ ಮತ್ತು ನನ್ನ ಮಗಳು ಫ್ರೆಂಡ್ಸನ್ನ ಕರೆದಿದ್ದೀನಿ. ನಮ್ಮ ಅತ್ತಿಗೆ ಒಬ್ಬರೇ ಬಂದಿರೋದು, ಇನ್ನಿಬ್ರು ಕರೆದೆ, ಅವ್ರು ತಿನ್ನಲ್ಲ ಗುರುವಾರ ಅಂದರು. ಸೊ ಅವರಿಬ್ರು ಸ್ಕಿಪ್ ಆಗೋರು.
ಯಾರು?
ಪ್ರಣವರು ಮತ್ತೆ ಗೀತಾ ಇಬ್ರು.
ಬನ್ನಿ, ಇವಾಗ ಅಡುಗೆ ಎಲ್ಲ ರೆಡಿ ಆಗಿದೆ, ತೋರಿಸ್ತೀನಿ ಏನೇನು ಮಾಡಿದ್ದೀವಿ ಅಂತ. ಮಾಡಿದ್ದೀವಲ್ಲ, ನಮ್ಮ ಅತ್ತಿಗೆ ಮಾಡಿರೋದು, ಓಕೆನಾ? ಪೆಪ್ಪರ್ ಚಿಕನ್, ಇದು ಬಿರಿಯಾನಿ ದಮ್ ಹಾಕಿದ್ದಾರೆ, ಇದು ಬಂದು ಕಬಾಬು. ಊಟಕ್ಕೆ ಕೂತ್ಕೊಂಡಾಗ ಕರಿಯೋಣ ಅಂತ, ಅಲ್ಲಿವರೆಗೂ ಅವ್ರನ್ನ ಕರಿಯೋದು ಬೇಡ, ಅವ್ರು ಅಲ್ಲೇ ಇರಲಿ ಅಂತ. ನೋಡಿ, ಸಿಂಪಲಾಗಿ ಡೆಕೋರೇಷನ್ ಮಾಡಿದ್ದೀನಿ. ನಮ್ಮನೇಲೇ ಇತ್ತು ಸ್ಕ್ರೀನು, ಅದಕ್ಕೇ ಬಲೂನ್ ತೊಗೊಂಡು ಬಂದು ಇಲ್ಲೇ ಏನಂತಾರೆ ಕಾಕಾ ಅಂಗಡೀಲಿ, ಕಾಕಾ ಅಂಗಡಿ ಅಂತಾನೆ ಅನ್ನೋದಲ್ವ, ಅದಕ್ಕೆ ಅದನ್ನೆಲ್ಲ ಚಿಲ್ಲರೆ ಅಂಗಡೀಲಿ ಬಲೂನ್ ತಂದು ಡೆಕೋರೇಷನ್ ಮಾಡಿದ್ದೀನಿ. ನೋಡಿ, ಇದ್ರಲ್ಲಿ ಒಂಚೂರು ದಾರ ಕಾಣ್ತಾ ಇಲ್ಲ.
ಮ್ಯಾಜಿಕ್ ಮಾಡ್ಬಿಟ್ರು ನಮ್ಮಮ್ಮ ವಾಟ್ ಇಟ್ಕೊಂಡು.
ಇನ್ನ ಫ್ರೆಂಡ್ಸ್ಗಳು ಬರಬೇಕು. ಇವರಿಬ್ರು ಫ್ರೆಂಡ್ಸ್ ಬಂದಿದ್ದಾರೆ, ಓನರ್ ಮನೆಯವರು. ಇವಾಗ ಹೋಗಿ ನಾನು ಕೇಕ್ ತರಬೇಕು, ಕೇಕ್ ತಂದಿಲ್ಲ ಇನ್ನು, ಕೇಕ್ ತೊಗೊಂಬರ್ಬೇಕು. ನಮ್ಮ ಫ್ರೆಂಡ್ ಬರ್ತಾ ಇದ್ದಾರೆ, ನಮ್ಮ ಯಜಮಾನರು ಬರೋದು ಲೇಟ್ ಆಗುತ್ತೆ. ಅವ್ರು ಬರೋಕ್ಕೂ ಮುಂಚೆ ನಾವು ಕೇಕ್ ಕಟ್ ಮಾಡಿ ಬಿರಿಯಾನಿ ಕಬಾಬ್ ಎಲ್ಲ ತಿಂದ್ಬಿಟ್ಟಿರ್ತೀವಿ. ಅವ್ರು ಎಷ್ಟೊತ್ತಿಗಾದರೂ ಬರಲಿ, ಓಕೆನಾ? ಬನ್ನಿ ಇವಾಗ ಕೇಕ್ ತೊಗೊಂಬರೋಣ.
ಏಪ್ರಿಲ್ ಇರ್ಬೇಕು.
ಅಲ್ಲ, ಊಟ
ತೋರಿಸ್ತೀನಿ ತೋರಿಸ್ತೀನಿ ತೋರಿಸ್ತೀನಿ, ಬಿಡಲ್ಲ ನಾನು. ಹಾಯ್ ಮಾಡಿ ಆಂಟಿ.
ಅವಳು ಬೇರೆ, ಆ ಫ್ರೆಂಡ್ಸ್ ಅವಳು.
ಯಾರು?
ಯೂಟ್ಯೂಬ್ ಅಲ್ಲಿ ಆ ಫ್ರೆಂಡ್ಸ್. ಅವಳು ಯೂಟ್ಯೂಬ್ ಚಾನೆಲ್ ಓಪನ್ ಮಾ ರೇಷ್ಮಾ. ಯೂಟ್ಯೂಬ್ ಚಾನೆಲ್ ಓಪನ್ ಮಾಡೋಳಲ್ಲ ಮಂಜು, ಅದೇನೋ ಗೊತ್ತಿಲ್ಲ, ಮಾಡಿಲ್ವಾ ಅದು.
ಸೊ ಇವಾಗ ನಮ್ಮ ಅಣ್ಣ ಎಲ್ಲ ಬಂದರು, ಅವರು ಆಫೀಸಿಂದ ಡೈರೆಕ್ಟಾಗಿ ಹೀಗೆ ಬಂದರು ಬರ್ತಡೆಗೆ. ನಮ್ಮ ಅತ್ತಿಗೆನೂ ಇಲ್ಲಿಗೆ ಕೀ ತೊಗೊಬಂದ್ಬಿಟ್ಟಿದ್ರು. ಹಾಗಾಗಿ ಸೊ ಎಲ್ಲರೂ ಬಂದಿದ್ದರು ಬರ್ತಡೆಗೆ. ಆದರೆ ನಮ್ಮ ಯಜಮಾನ್ರೇ ಮಿಸ್ಸಿಂಗು, ಅವರು ಮೀಟಿಂಗು, ಆಮೇಲೆ ಕೆಲಸದಲ್ಲಿ ಏನೋ ಪ್ರಾಬ್ಲಮ್ಮು ಅಂದ್ಕೊಂಡು ನಮ್ಮ ಮನೆಯವ್ರು ಇಷ್ಟೊತ್ತಾದರೂ ಬರಲಿಲ್ಲ. ಪಾಪ ಬಂದು ಗೆಸ್ಟ್ಗಳನ್ನೆಲ್ಲ ವೆಯ್ಟ್ ಮಾಡಿಸ್ಬಾರ್ದು ಅಂದ್ಬಿಟ್ಟು ನಾನು ಮಕ್ಕಳೆಲ್ಲರೂ ಬಂದಮೇಲೆ, ಅಂದರೆ ಎಲ್ಲೋ ಅಕ್ಕಪಕ್ಕದಲ್ಲಿರ್ತಾರಲ್ಲ ಮಕ್ಕಳು, ಮಾಮೂಲಿ ರೋಡಲ್ಲೆಲ್ಲ ಆಟಾಡ್ತಾರಲ್ಲ, ಅವ್ರನ್ನೆಲ್ಲ ಕರೆದಿದ್ಲು. ಸೊ ಎಲ್ಲರೂ ಮಕ್ಕಳನ್ನ ಸೇರಿಸಿ ಮತ್ತು ನಾನು ಕರೆದಿದ್ದಂಥ ಅಕ್ಕಪಕ್ಕದ ಮನೇಲಿ ಫ್ರೆಂಡ್ಸ್ ಆಗಿದ್ವಲ್ಲ ಆಂಟಿ ಮತ್ತು ನಮ್ಮ ಫ್ರೆಂಡ್ ಅವರು ಸುಮತಿ ಅವರು, ಇವರು ಮತ್ತು ನಮ್ಮ ಅತ್ತಿಗೆ, ನಮ್ಮ ಅಣ್ಣ, ನಮ್ಮ ಅಣ್ಣನ ಮಗ ಎಲ್ಲರೂ ಬಂದ ಮೇಲೆ ಸರಿ ಕೇಕ್ ಕಟ್ ಮಾಡಿಸ್ಬಿಡೋಣ ಅಂತ ಪ್ಲ್ಯಾನ್ ಮಾಡಿ ಕೇಕ್ನ ಕಟ್ ಮಾಡಿಸ್ಬಿಟ್ಟೆ. ಸೊ ನಾನು ಕೇಕ್ನ ಬಂದು ಆರ್ಡ್ರ್ ಕೊಟ್ಟಿರಲಿಲ್ಲ, ಹಾಗಾಗಿ ಸಡನ್ನಾಗಿ ಪ್ಲ್ಯಾನ್ ಮಾಡಿದ್ರಿಂದ 2 ಕೇಕ್ ತೊಗೊಂಡು ಬಂದೆ. ಯಾಕಂದರೆ ಒಂದೇ ಕೇಕ್ ಸಿಗಲಿಲ್ಲ 1 kg ಮೇಲೆ, ಹಾಗಾಗಿ 2 ಕೇಕ್ನೇ ತೊಗೊಂಬಂದೆ ಸಪ್ರೇಟ್ ಸಪ್ರೇಟು. ಒಟ್ಟು 1 kg 900 gram ಏನೋ ಇತ್ತು. ಹಾಗಾಗಿ ಆಮೇಲೆ ಇನ್ನೊಂದು ಏನಂದರೆ ರೀಲ್ಸ್ ಮಾಡ್ತಾಯಿದ್ನಲ್ಲ, ಹಾಗಾಗಿ ಎಲ್ಲರೂ ಬಂದವ್ರನ್ನೆಲ್ಲ ನಿಲ್ಲಿಸ್ಬಿಟ್ಟೆ. ನಮ್ಮ ಅಣ್ಣನ ಮಗ ಮಾತ್ರ ಪಾಪ ನಿಂತ್ಕೊಳ್ಳೋಕ್ಕಾಗಲಿಲ್ಲ ಅವನಿಗೆ, ಅವ್ನು ವೀಡಿಯೋ ಮಾಡಿಕೊಡ್ತಿದ್ದ. ಪಾಪ ವೀಡಿಯೋ ಮಾಡಿಕೊಡಪ್ಪ ಅಂತ ಅಂದೆ, ಹಾಗಾಗಿ ಮಾಡಿಕೊಟ್ಟ ಪಾಪ. ಹಾಗಾಗಿ ಅವ್ನು ವೀಡಿಯೋ ಮಾಡ್ತಾ ಇರೋದೇ ಮಿಸ್ ಆಗಿಬಿಟ್ಟಿದ್ದಾನೆ. ಎಲ್ಲರನ್ನೂ ನಿಲ್ಲಿಸಿ ನೀಟಾಗಿ ವೀಡಿಯೋ ಕವರ್ ಮಾಡಿಕೊಂಡೆ. ಆದಷ್ಟು ಕೇಕ್ ಕಟ್ ಮಾಡುವಾಗ ಚೆನ್ನಾಗಿರತ್ತಲ್ವ, ಎಲ್ಲರೂ ನಿಂತಿದ್ರೆ ಎಷ್ಟು ಜನ ಬಂದಿರ್ತಾರೆ ಅಷ್ಟು ಜನ ನಿಂತ್ಕೊಂಡ್ರೆ ಚೆನ್ನಾಗಿರುತ್ತೆ. ಅದರಲ್ಲೂ ಮಕ್ಕಳು ಜಾಸ್ತಿ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಎಷ್ಟು ಜನ ಕರೆದ್ರೆ ಅಷ್ಟು ಜನ ನಿಲ್ಲಿಸ್ಕೊಂಡು ಸೆಲೆಬ್ರೇಷನ್ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ 2 ಕೇಕ್ ತಂದಿದ್ದು, ಒಂದು ಕೇಕ್ ಸಿಗಲಿಲ್ಲ.
ಅಂದರೆ ಎಲ್ಲರಿಗೂ ಬೇಕಲ್ವ ಕೇಕು, ಹಾಗಾಗಿ ಸಾಕಾಗಲ್ಲ ಒಂದು ಕೇಕು ಅಂತ ಎರಡು ತಂದಿದ್ದೀವಲ್ಲ, ಎರಡೂ ಕಟ್ ಮಾಡಿಸ್ದೆ. ಸೊ ಚೆನ್ನಾಗಾಯಿತು ಬರ್ತಡೇ ಅಂತೂ. ಪಾಪ ನಮ್ಮ ಅತ್ತಿಗೆ ಬಂದು ಅಡುಗೆ ಮಾಡಿಕೊಡಿ ಅಂದರು, ಪಾಪ ಮಾಡಿಕೊಟ್ರು. ಅವ್ರಿಗೂ ಆ್ಯಕ್ಚುಲಿ ಸ್ವಲ್ಪ ಹುಷಾರಿರಲಿಲ್ಲ ಅಂದರೂ ಮಾಡಿಕೊಟ್ರು. ನಾನು ಯಾವಾಗ ಹೇಳಿದ್ರು ಮಾಡಿಕೊಡ್ತಾರೆ. ಅಡುಗೆ ವಿಷಯದಲ್ಲಿ ಮಾತ್ರ ಅವರು ಆಗಲ್ಲ ಅಂತ ಹೇಳೋದೇ ಇಲ್ಲ. ಸೊ ಹೆಂಗೋ ಫೈನಲಿ ನಮ್ಮ ಯಜಮಾನ್ರು <laughs> ಸಪೋರ್ಟ್ ಇಲ್ಲದಿದ್ರೆ ಮಾಡಿದೆ. ನಾನೇ ಹೋಗಿ ಚಿಕನ್ ಎಲ್ಲ ತೊಗೊಂಡು ಬಂದು ಅಡುಗೆ ಮಾಡಿಸ್ದೆ. ಆಮೇಲೆ ನಮ್ಮ ಅತ್ತಿಗೆ ಜೊತೆ ಹೋಗ್ಬಿಟ್ಟು ಕಗೀಸ್ ಬೇಕ್ರಿಲಿ ಕೇಕ್ ತೊಗೊಂಡು ಬಂದ್ವಿ ಇಬ್ಬರೂ. ಸೊ ಫೈನಲಿ ಬರ್ತಡೇ ತುಂಬ ಚೆನ್ನಾಗಾಯಿತು, ತುಂಬಾ ಖುಷಿ ಆಯಿತು. ಅವಳ ಫ್ರೆಂಡ್ಸ್ ಎಲ್ಲ ಬಂದಿದ್ದರು, ಸ್ಕೂಲ್ ಫ್ರೆಂಡ್ ಒಬ್ರನ್ನ ಕರೆದಿದ್ವಿ, ಫ್ರೆಂಡ್ ಅವಳ ಫ್ರೆಂಡ್ ಕ್ಲಾಸ್ಮೇಟ್ನ. ಸೊ ಎಲ್ಲರೂ ಚೆನ್ನಾಗಿ ಖುಷಿ ಖುಷಿಯಾಗಿ ಸುಮಾರು ಹೊತ್ತು ಎಂಜಾಯ್ ಮಾಡಿ ಮಾತಾಡಿಕೊಂಡು ಆ ನಂತರ ಎಲ್ಲರೂ ಮನೆಗೆ ಹೊರಟರು. ಸಕ್ಕತ್ತಾಗಿತ್ತು.
ಸ್ವಲ್ಪ ಸ್ವಲ್ಪ ಹಾಕಿ, ಬಾಯಿ ಇದಾಗುತ್ತೆ.
ಏಯ್, ಅವ್ರ ಮಾಮಿ ಫೋಟೋಗೆ. ಹಾಂ, ಓಕೆ. ಅಷ್ಟಪ್ಪ.
ಮಂಜು.
ಹಾಂ, ಏನಂಟಿ?
ಸ್ಪೂನ್ ತನಗೆ ಇಲ್ಲ.
ಇಲ್ಲ ಆಂಟಿ, ತಂದೆ ಇಲ್ಲ.
ಕೊಡ್ಲಾ ಹಂಗೇನೆ?
ಹಾಗೆ ಕೊಡಿ, ಹಂಗೆ ಕೊಡಿ. ಟಿಶ್ಯೂ ಕೊಡ್ತೀನಿ ಬೇಕಾರೆ ನಾನು. ಚಂದ್ರುಗೆಲ್ಲ ಕೊಡಿ ಸುಮತಿ, ಚಂದ್ರುಗೆಲ್ಲ ಕೊಡಿ. ಅದಕ್ಕೆ ಈಸ್ಕೊಳ್ಳಿ, ತಿನ್ನಿ ಸುಪ್ರೀತ್.
ಅವಳಲ್ಲಿ
ಏ, ಸ್ಪೂನ್ ಕೊಡ್ತಾರಿರಪ್ಪ, ಸ್ಪೂನ್ ಕೊಡ್ತಾರಿರೋ. ನೀವೇ ನಿಮ್ಮ ಮಮ್ಮಿನೇ ತೊಗೊಂಬರ್ತೀರ.
ರೀ, ಅಲ್ಲಿ ಟಿಶ್ಯೂ ಕೊಟ್ಟಿದ್ವಾ, ಒರ್ಸ್ಕೊಳ್ಳಿ, ಕೈ ಒರ್ಸ್ಕೊಳ್ಳಿ.
ಬೇಡ. ಹಾಕ್ಲಾ?
ಬೇಡ ಬೇಡ ಬೇಡ, ಸುಮ್ಮನಿರ್ರಿ ಪಾಪ.
ರೀ, ಅಯ್ಯೋ ರೀ ಅಂತ ಅಣ್ಣ, ಸುಮ್ಮನಿರೋ. ಸ್ವಾಮಿಯ ಮೊಬೈಲ್ ಕೊಡ್ಲಾ? ಇರಿ, ಚಂದ್ರ ಅವರ ಸ್ಪೂನ್ ತರ್ತಾರಂತೆ.
ಸೊ ಇದೆಲ್ಲ ನಮ್ಮ ಅಣ್ಣನ ಮಗನೇ ವೀಡಿಯೋ ಮಾಡಿಕೊಟ್ಟಿರೋದು. ಹಾಗಾಗಿ ಏನಾಗಿದೆ ಅಂತ ನಾನು ಚೆಕ್ ಮಾಡ್ಕೊಂಡಿಲ್ಲ. ಕೆಲವೊಂದೆಲ್ಲ ಅಂದರೆ ಅವ್ರ ಮೊಬೈಲಲ್ಲಿ ವೀಡಿಯೋ ಮಾಡಿರೋದ್ರಿಂದ ಅದು ಫಾಸ್ಟ್ ಮೋಷನ್ ಕೊಟ್ಟಾಗಿತ್ತು. ನಾನು ಹಂಗೆ ಹಿಂಗೆ ಸ್ಲೋ ಮೋಷನ್ ಆಗ್ತಂದೆ. ವಾಯ್ಸ್ ಅಂತೂ ವಾಯ್ಸ್ ಓವರೇ ಬಂದಿಲ್ಲ ಇದರಲ್ಲಿ, ನ್ಯಾಚುರಲಾಗಿ ಹಾಕೋಣ ಅಂದರೆ. ಹಾಗಾಗಿ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಇವು ಮಕ್ಳಿಗೆಲ್ಲ ನಮ್ಮ ಅತ್ತಿಗೆ ಹಾಕ್ಕೊಡ್ತಾ ಇದ್ದಾರೆ. ಆಂಟಿ ಮತ್ತು ನಮ್ಮ ಫ್ರೆಂಡ್ ಇಬ್ಬರು ಕೊಡ್ತಾ ಇದ್ದಾರೆ ಮಕ್ಕಳಿಗೆ. ಒಳಗಿನ ಸರ್ವ್ ಮಾಡ್ಕೊಂಡು ಬಂದಿದ್ದಾರೆ. ಕೆಲವು ಮಕ್ಕಳು ತಿಂದರು, ಕೆಲವು ಮಕ್ಕಳು ತಿನ್ನಲಿಲ್ಲ ಪೆಪ್ಪರ್ ಡ್ರೈ ಎಲ್ಲ. ಆಮೇಲೆ ಕೆಲವರು ಗುರುವಾರ ಅಂತ ತಿನ್ನಲಿಲ್ಲ. ಹಾಗಾಗಿ ಇನ್ನೂ ಸ್ವಲ್ಪ ಜನ ಅಂದರೆ ಇನ್ನೊಂದು ಐದಾರು ಜನ ಬರಬೇಕಿತ್ತು, ಅವರೂ ಸ್ಕಿಪ್ ಆಗಿಬಿಟ್ರು, ಗುರುವಾರ ಅಲ್ವಾ ನಾವು ತಿನ್ನಲ್ಲ ಅಂತ. ಸೊ ಬರ್ತಡೇನ ಬರ್ತಡೇ ದಿವಸ ಮಾಡಿದ್ರೆ ಚೆನ್ನಾಗಿರುತ್ತೆ, ಬೇರೆ ದಿವಸ ಮಾಡಿದ್ರೆ ಅಷ್ಟು ಮಜಾ ಬರಲ್ಲ. ಹಾಗಾಗಿ ಸರಿ ಆಯಿತು, ಎಷ್ಟು ಜನ ಬರ್ತಾರೆ ಅಷ್ಟು ಜನನೇ ಬರಲಿ ಅಂದ್ಬಿಟ್ಟು ಸೆಲೆಬ್ರೇಷನ್ ಮಾಡಿದ್ದು. ಮಿಸ್ಸಿಂಗ್ ಅಂದರೆ ಅದೇ ನಮ್ಮ ಯಜಮಾನ್ರೊಬ್ಬರೇ <laughs> ಮಿಸ್ಸಿಂಗು. ಲಾಸ್ಟಲ್ಲಿ ಚಂದ್ರು ಅವ್ರು ಹೋಗುವಾಗ ಮಾತ್ರ ಅವ್ರು ಬಂದಿದ್ದಷ್ಟೇ. ನಮ್ಮ ಫ್ರೆಂಡ್ ಸುಮತಿ ಇದ್ದಾರಲ್ಲ, ಅವ್ರು ಹೋಗುವಾಗ ಬಂದರು, ಇನ್ನೆಲ್ಲರೂ ಹೊರಟೋಗಿದ್ರು. ಯಾಕಂದ್ರೆ ಟೈಮ್ ಆಗಿತ್ತಲ್ವ ಆಲ್ರೆಡಿ. ಹಾಗಾಗಿ ನಮ್ಮ ಅಣ್ಣನ ರೇಗಿಸ್ತಾ ಇದ್ದೀನಿ. ಆ್ಯಕ್ಚುಲಿ ವಾಯ್ಸ್ ಓವರ್ ಕೊಡೋಕ್ಕಿಂತ ನ್ಯಾಚುರಲಾಗಿ ಹಾಕ್ಬೇಕಿತ್ತು, ಇನ್ನೂ ಚೆನ್ನಾಗಿರ್ತಿತ್ತು. ಏನೋ ನಾ ವೀಡಿಯೋ ಮಾಡುವಾಗ ಪ್ರಾಬ್ಲಮ್ ಆಗಿಬಿಟ್ಟಿದೆ, ಹಾಗಾಗಿ ಅದು ಯಾವುದೂ ಬಂದಿಲ್ಲ. ಚೆನ್ನಾಗಿ ರೇಗಿಸ್ ಮಡಗ್ತಿದ್ದೆ ನಮ್ಮ ಅಣ್ಣನ.
ಅವರು ಒಂಥರ ತಮಾಷೆಗೆ ತಗೊಳ್ತಾರೆ, ಅವರು ತಮಾಷೆಗೆ ಮಾತಾಡ್ತಾರಲ್ವ, ಹಾಗಾಗಿ ಇನ್ನೇನು ಸುಮ್ಮ ಸುಮ್ಮನೆ ಇದು ಮಾಡಬೇಕು ಅಂತ ಏನಿಲ್ಲ. ಯಾಕಂದರೆ ಅಪರೂಪಕ್ಕೆ ಸೇರ್ತೀವಲ್ವ, ತಮಾಷೆಗೆ ಮಾತಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಮ್ಮಣ್ಣ ಸ್ವಲ್ಪ ಜೋಕ್ ಮಾಡೋದು ಜಾಸ್ತಿ, ಹಾಗಾಗಿ ತಮಾಷೆ ಮಾಡ್ತಾಯಿದ್ದೆ ಅವ್ರ ಜೊತೆ. ಮತ್ತು ಇವಾಗ ಅವರು ಊಟಕ್ಕೆ ಕೂತ್ಕೊಳ್ತಾರೆ. ಎಲ್ಲರನ್ನೂ ಊಟಕ್ಕೆ ಕುಂಡಿಸ್ಬಿಟ್ಟು ಮಕ್ಳು ಹಾಕಿದ ತಕ್ಷಣ ನೆಕ್ಸ್ಟ್ ಇವಾಗ ದೊಡ್ಡವ್ರಿಗೆಲ್ಲ ಊಟಕ್ಕೆ ಕುಂಡ್ರಿಸ್ಬಿಟ್ಟು ಸರಿ, ಇವಾಗ ಎಲ್ಲರನ್ನೂ ಊಟಕ್ಕೆ ಕುಂಡ್ರಿಸಿದ್ದೀನಿ. ಎಲ್ಲರದು ಊಟ ಆದಮೇಲೆ ಲಾಸ್ಟಲ್ಲಿ ನಾನು ಮಾಡೋಣ ಅಂತ. ನನ್ನ ಮಗ ಅಂತೂ ಈಚೆಗೆ ಬಂದಿಲ್ಲ ಬಿಡಿ, ಜನ ನೋಡ್ಬಿಟ್ಟು ಎಲ್ಲ ಒಳಗೆ ಸೇರ್ಕೊಂಡ್ಬಿಟ್ಟಿದ್ದಾನೆ ಗಾಬರಿಗೆ. ನಮ್ಮ ಮನೆಯವ್ರು ಬೇರೆ ಇರಲಿಲ್ವಲ್ಲ, ಈಚೆನೇ ಬಂದಿಲ್ಲ ಅವನು. ಸೊ ಫೈನಲಿ ನಾವು ನ್ಯೂ ಇಯರು ಮತ್ತು ಬರ್ತಡೇ ಎರಡೂ ನನ್ನ ಮಗಳು ಬರ್ತಡೇ ಟೈಮಲ್ಲೇ ನಾನು ಮಾಡೋದು, ಬೇರೆ ಟೈಮಲ್ಲಿ ಮಾಡಲ್ಲ. ಸೊ ಫೈನಲ್ ಎಲ್ಲರೂ ಒಂದು ಸೆಲ್ಫಿ ತಕ್ಕೊಂಡು ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you for watching.